Mahabharata ಎನ್ನುವ ಮಹಾಕಾವ್ಯ ಅನಂತ ಯೋಧರ ಶೌರ್ಯದಿಂದ ತುಂಬಿದೆ. ಆದರೆ ಆ ಯೋಧರಲ್ಲಿ ಅತ್ಯಂತ ಬಾಳು ಚಿಕ್ಕದು, ಆದರೆ ಶೌರ್ಯ ದೊಡ್ಡದು ಎಂಬ ಹೆಗ್ಗಳಿಕೆಯನ್ನು ಪಡೆದೊಬ್ಬನೇ ಎಂದರೆ ಅದು ಅಭಿಮನ್ಯು. ಧೈರ್ಯ, ನಿಷ್ಠೆ ಮತ್ತು ತ್ಯಾಗದ ಪ್ರತೀಕವಾಗಿ ಅವನ ಹೆಸರು ಇಂದಿಗೂ ನೆನಪಾಗುತ್ತದೆ.
ಅಭಿಮನ್ಯು ಪಾಂಡವರಲ್ಲಿ ಅತಿ ಶಕ್ತಿಶಾಲಿ ಯೋಧನಾದ ಅರ್ಜುನ ಮತ್ತು ಕೃಷ್ಣನ ಸಹೋದರಿಯಾಗಿದ್ದ ಸುಭದ್ರೆಯ ಮಗ. ಅವನ ಜನ್ಮವೇ ಆನಂದದ ಹಬ್ಬ. ದ್ವಾರಕೆಯಲ್ಲಿ ಜನಿಸಿದ ಈ ಪುಟ್ಟ ಬಾಲಕನಲ್ಲಿ ಜನ್ಮತಃ ಅದ್ಭುತವಾದ ಯೋಧಶಕ್ತಿ ಕಂಡುಬಂತು. ತನ್ನ ಬಾಲ್ಯವು ಸಾಮಾನ್ಯ ರಾಜಕುಮಾರರಂತೆ ಆಟ, ಸಂಗೀತ ವಿದ್ಯೆಗಳಿಂದ ತುಂಬಿರಲಿಲ್ಲ. ಗೋಪಾಲಕೃಷ್ಣನೆಂಬ ಮಾವನ ಕೈ ಹಿಡಿದು ಯೋಧನಾಗುವ ಮನಸ್ಸು ಬೆಳೆಸಿಕೊಂಡ ಬಾಲಕ. ಬಾಲ್ಯದಲ್ಲೇ ಧನುರ್ವೇದ, ಗದಾಯುದ್ಧ, ಅಸ್ತ್ರಶಸ್ತ್ರಗಳಲ್ಲಿ ಅಭ್ಯಾಸ ಪಡೆದಿದ್ದ ಅವನ ಚಲನೆಗಳಲ್ಲಿ, ನಡೆನುಡಿಗಳಲ್ಲೇ ಇವನೇ ಅರ್ಜುನನ ಮಗ ಎನ್ನುವ ದೊಡ್ಡತನ ಗೋಚರಿಸುತ್ತಿತ್ತು.
ಅಭಿಮನ್ಯು ಪ್ರಸಿದ್ಧನಾದ ಅತ್ಯಂತ ದೊಡ್ಡ ಕಾರಣವೆಂದರೆ ಚಕ್ರವ್ಯೂಹದ ರಹಸ್ಯ. ಒಮ್ಮೆ ಸುಭದ್ರೆಯು ಗರ್ಭಿಣಿಯಾಗಿದ್ದಾಗ ಅರ್ಜುನ ಅವಳಿಗೆ ಯುದ್ಧರಂಗದ ರಹಸ್ಯಗಳನ್ನು ಹೇಳುತ್ತಿದ್ದನು. ಅದೆಲ್ಲಾ ಕಲಿಕೆಯೊಂದರಲ್ಲಿ ಚಕ್ರವ್ಯೂಹವನ್ನು ಮುರಿದು ಒಳಗೆ ಹೋಗುವ ವಿಧಾನವನ್ನು ವಿವರಿಸುತ್ತಿದ್ದಾನೆ. ಗರ್ಭದಲ್ಲಿದ್ದ ಅಭಿಮನ್ಯು ಅವನ್ನು ಮನಸ್ಸಾರೆ ಕೇಳುತ್ತಾನೆ. ಅರ್ಜುನ ಚಕ್ರವ್ಯೂಹ ಒಳನುಗ್ಗುವ ವಿಧಾನವನ್ನು ಸಂಪೂರ್ಣವಾಗಿ ಹೇಳುತ್ತಾನೆ. ಆದರೆ ಮಧ್ಯದಲ್ಲಿ ಸುಭದ್ರೆ ನಿದ್ರೆಗೆ ಜಾರುತ್ತಾಳೆ. ಹೀಗಾಗಿ ಹೊರಬರುವ ವಿಧಾನವನ್ನು ಅಭಿಮನ್ಯು ಕೇಳಲಾಗುವುದಿಲ್ಲ. ಈ ಒಂದು ಘಟನೆ ಅವನ ಜೀವನದ ದಾರಿಯನ್ನು, ಅವನ ಅಂತ್ಯವನ್ನು ನಿರ್ಧರಿಸುವುದೆಂದು ಯಾರಿಗೂ ತಿಳಿದಿರಲಿಲ್ಲ. ಕಾಲ ಹೋಯಿತು. ಪಾಂಡವರು ಮತ್ತು ಕೌರವರು ನಡುವೆ ಮಹಾಯುದ್ಧ ನಡೆಯುವ ಕಾಲ ಬಂತು. ಕುರುಕ್ಷೇತ್ರದ ಭೂಮಿ ಯೋಧರ ರಕ್ತದಿಂದ ಕೆಂಪಾಗುವ ದಿನಗಳು ಸಮೀಪಿಸಿದವು. ಪಾಂಡವರ ಪರವಾಗಿ ಯುದ್ಧಕ್ಕೆ ನಿಂತವರು ಧರ್ಮನಿಷ್ಠರು, ವೀರರು. ಕೌರವರು ಅತಿಯಾಗಿ ಯುಕ್ತಿ, ಪ್ರವಂಚನೆ, ಕಪಟಕ್ಕೆ ಆಸರೆ ಪಡೆದವರು. ಯುದ್ಧ 8ನೇ ದಿನ, 9ನೇ ದಿನ ಹೀಗೆ ಸಾಗುತ್ತಾ ಹೋದರೂ ಪಾಂಡವರ ಗೆಲುವು ಸುಲಭವಾಗಿ ಸಾಧ್ಯವಾಗುತ್ತಿರಲಿಲ್ಲ. ಯುದ್ಧದ 13ನೇ ದಿನ ದ್ರೋಣಾಚಾರ್ಯರು ಕೌರವರ ಪರವಾಗಿ ಅತ್ಯಂತ ಕಠಿಣ ರಣತಂತ್ರವನ್ನು ರೂಪಿಸಿದರು. ಅದೇ ಚಕ್ರವ್ಯೂಹ. ಚಕ್ರದಂತೆ ತಿರುಗುತ್ತಾ ಶತ್ರುಗಳನ್ನು ಒಳಗೆಳೆದು ನುಂಗುವ ಈ ವ್ಯೂಹವನ್ನು ಮುರಿದು ಒಳಕ್ಕೆ ಹೋಗಲು ಬರುವ ಸಾಮರ್ಥ್ಯ ಅತಿ ವಿರಳ. ಅದರಲ್ಲೂ ಒಳಗೆ ನಿಂತು ಬದುಕುಳಿಯುವುದು ಇನ್ನೂ ಕಷ್ಟ. ಪಾಂಡವರ ಪರವಾಗಿ ಈ ವ್ಯೂಹವನ್ನು ಮುರಿದು ಪ್ರವೇಶಿಸಬಲ್ಲ ಮಹಾಯೋಧ ಅರ್ಜುನ ಮಾತ್ರ. ಆದರೆ ಕೌರವರ ಕಪಟಯುಕ್ತಿಗಳಿಂದ ಅರ್ಜುನ ಮತ್ತು ಕೃಷ್ಣರನ್ನು ಅರಣ್ಯ ಭಾಗಕ್ಕೆ ಸೆಳೆಯಲಾಗುತ್ತದೆ.
ಪಾಂಡವರ ಶಿಬಿರದಲ್ಲಿ ಗಾಬರಿ. ಅವೆಲ್ಲ ನೋಡುತ್ತಾ ಯುವ ವಯಸ್ಸಿನ ಅಭಿಮನ್ಯು ಮುಂದೆ ಬರುತ್ತಾನೆ. ಅಪ್ಪನಿಗೆ ಗೊತ್ತಿರುವ ರಹಸ್ಯ ನನಗೂ ಗೊತ್ತು. ಹೋಗುವ ದಾರಿ ಗೊತ್ತು, ಹೊರಬರುವ ದಾರಿ ತಿಳಿದಿಲ್ಲ. ಆದರೂ ಧರ್ಮಕ್ಕಾಗಿ, ಪಾಂಡವರಕ್ಕಾಗಿ, ಅಮ್ಮನಿಗಾಗಿ ಕೌರವರ ಕಪಟ ನಿಲ್ಲಿಸಲು ನಾನು ಹೋಗುತ್ತೇನೆ. ಅವನು ಹೀಗೆ ಪ್ರತಿಜ್ಞೆ ಮಾಡುತ್ತಿದ್ದಂತೆ ದ್ರೌಪದಿ, ಯುಧಿಷ್ಠಿರ, ಭೀಮ ಎಲ್ಲರೂ ಬೆಚ್ಚುಬೀಳುತ್ತಾರೆ. ಹೊರಬರುವ ರೀತಿ ಗೊತ್ತಿಲ್ಲ ಅಂದ ಮೇಲೆ ಒಳಗೆ ಹೋಗುವುದು ಅಪಾಯ ಎಂದು ಎಚ್ಚರಿಸುತ್ತಾರೆ. ಆದರೆ ಅಭಿಮನ್ಯುವಿನ ಧೈರ್ಯ ಅಚಲನ. ಯೋಧನು ಮರಣವನ್ನು ಹೆದರಬಾರದು. ಧರ್ಮದ ರಕ್ಷಣೆಗೆ ನಾನು ಹೋಗಲೇಬೇಕಿದೆ. ಪಾಂಡವರ ಕಣ್ಣುಗಳು ನಿಶ್ಶಬ್ದ ಪ್ರಾರ್ಥನೆಯಲ್ಲಿ ಮುಳುಗುತ್ತವೆ.
ಅಭಿಮನ್ಯು ರಥಕ್ಕೆ ಏರಿ ಬಿಲ್ಲನ್ನು ಬಿಗಿಯಾಗಿ ಹಿಡಿದು ಕುದುರೆಗಳಿಗೆ ಆದೇಶಿಸುತ್ತಾನೆ. ಚಕ್ರವ್ಯೂಹದ ಮೊದಲ ಪದರಕ್ಕೆ ತಲುಪುತ್ತಿದ್ದಂತೆಯೇ ಬಾಣಗಳ ವರ್ಷ ತೆರಳುತ್ತದೆ. ಅಭಿಮನ್ಯುವಿನ ಬಿಲ್ಲು ಮಿಂಚಿನ ವೇಗದಲ್ಲಿ ಕೆಲಸ ಮಾಡುತ್ತದೆ. ಒಬ್ಬರ ಮೇಲೊಬ್ಬರು ಬಿದ್ದ ಕೌರವರ ಸೈನಿಕರು ಅವನ ವೇಗಕ್ಕೆ ಬೆಚ್ಚಿ ಬೀಳುತ್ತಾರೆ. ಅವನ ಬಾಣಗಳು ನಿಗೂಢವಾಗಿ ಗುರಿಯನ್ನು ತಲುಪುತ್ತವೆ. ಒಬ್ಬ ಯುವಕ, ಆದ್ರೆ ಯೋಧರಲ್ಲಿ ಮಹಾಯೋಧ. ಅವನು ಮೊದಲ ಪದರವನ್ನು, ನಂತರ ಎರಡನೇ, ಮೂರನೇ ಪದರ, ಹೀಗೆ ಗಾಳಿಯಂತೆ ಒಡೆದು ಒಳಗೆ ನುಗ್ಗುತ್ತಾನೆ. ಪಾಂಡವರ ಸೇನೆ ಅವನ ಹಿಂದೆ ಪ್ರವೇಶಿಸಲು ಪ್ರಯತ್ನಿಸಿದರೂ ಕೌರವರ ಗೋಪುರಗಳಂತೆ ನಿಂತ ರಥವೀರರು ಮಾರ್ಗ ಮುಚ್ಚಿಬಿಡುತ್ತಾರೆ. ಅಭಿಮನ್ಯು ಈಗ ಚಕ್ರವ್ಯೂಹದ ಮಧ್ಯದಲ್ಲೇ ಏಕಾಂಗಿಯಾಗಿ. ಅಭಿಮನ್ಯು ಒಳಗೆ ಹೋಗುತ್ತಿದ್ದಂತೆ ದ್ರೋಣ, ಕರ್ಣ, ವಿರಾಟ್, ಅಶ್ವತ್ಥಾಮ, ದುರ್ಬಲಕರ್ಣ, ಕೃಪಾಚಾರ್ಯ ಎಲ್ಲರೂ ಸೇರಿ ಅವನನ್ನು ಸುತ್ತುವರಿಸುತ್ತಾರೆ. ಸಮರನು ನ್ಯಾಯದ ನಿಯಮಗಳಲ್ಲಿ ನಡೆಯಬೇಕಾದರೆ ಒಬ್ಬರ ಮೇಲೊಬ್ಬರು ಹೋರಾಡಬೇಕು. ಆದರೆ ಕೌರವರು ನಿಯಮ ಮರೆತು ಹೋಗುತ್ತಾರೆ. ಅಭಿಮನ್ಯುವಿನ ಮೇಲೆ ಶಸ್ತ್ರವರ್ಷ ಶುರುವಾಗುತ್ತದೆ. ಅವನು ತನ್ನ ರಥದ ಕುದುರೆಗಳನ್ನು ತಿರುಗಿಸಿ ಬಲ ಎಡ ನೋಡದೆ ಬಾಣಗಳನ್ನು ಹರಿಸುತ್ತಾನೆ. ಅವನ ಕಣ್ಣು ಕೆನ್ನಾಲಿಗೆ, ಹೃದಯ ಧೈರ್ಯ. ಅಪ್ಪನಿಗೆ ಲಜ್ಜೆಯಾಗಬಾರದು ಎನ್ನುವ ದೃಢ ಸಂಕಲ್ಪ. ಒಬ್ಬರ ಮೇಲೊಬ್ಬರನ್ನು ಕುಸಿಸುತ್ತಾನೆ. ಕರ್ಣನ ರಥವನ್ನು ಮುರಿದು ಹಾಕುತ್ತಾನೆ. ದ್ರೋಣನ ಬಾಣಗಳನ್ನು ಮಧ್ಯಗಾಳಿಯಲ್ಲಿ ಕಡಿದುಬಿಡುತ್ತಾನೆ. ಬಹುಕಾಲ ಒಬ್ಬನೇ ಹೋರಾಡಿದ್ದರಿಂದ ಅವನ ರಥಭಾಗಗಳು, ಬಾಣದ ಕೋಲುಗಳು, ಗದಾ ಎಲ್ಲವೂ ನಾಶವಾಗುತ್ತವೆ. ಕೊನೆಗೆ ಅವನ ಬಿಲ್ಲು ಒಡೆದು ಹೋಗುತ್ತದೆ. ಆದರೂ ಅಭಿಮನ್ಯು ಹೋರಾಟ ನಿಲ್ಲಿಸುವುದಿಲ್ಲ. ರಥದ ಚಕ್ರವನ್ನು ತೆಗೆದುಕೊಂಡು ಶತ್ರುಗಳ ಮೇಲೆ ಬೀಳುತ್ತಾನೆ. ಇದು ಅದ್ಭುತ ದೃಶ್ಯ. ಶಸ್ತ್ರವಿಲ್ಲದ ಯೋಧನು ಧರ್ಮಕ್ಕಾಗಿ ಕೊನೆಯ ಉಸಿರು ತನಕ ಯುದ್ಧ ಮಾಡುತ್ತಿರುವ ದೃಶ್ಯ. ಕೌರವರು ಅಂತಿಮವಾಗಿ ಏಕಕಾಲವಾಗಿ ದಾಳಿ ಮಾಡುತ್ತಾರೆ. ಅವನ ದೇಹ ಬಾಣಗಳಿಂದ ಕೊರತೆಗೊಳ್ಳುತ್ತದೆ. ಭೂಮಿಗೆ ಬಿದ್ದರೂ ಅವನ ಕಣ್ಣುಗಳಲ್ಲಿ ಹೆದರಿಕೆಯಿಲ್ಲ.
ಅವುಗಳಲ್ಲಿ ಧರ್ಮವೇ ಜಯಿಸುತ್ತದೆ ಎಂಬ ನಂಬಿಕೆ. ಕೊನೆಗೆ ಈ ವೀರಯೋಧನು ಭೂಮಿಗೆ ತಲೆವಿಟ್ಟು ವೀರಗತಿ ಹೊಂದುತ್ತಾನೆ. ಅಭಿಮನ್ಯುವಿನ ಮರಣದ ಸುದ್ದಿ ಪಾಂಡವರ ಶಿಬಿರಕ್ಕೆ ತಲುಪಿದಾಗ ಮೌನ ಆವರಿಸುತ್ತದೆ. ಸುಭದ್ರೆ ಅತ್ತ ಅಳುತ್ತಾಳೆ. ಅರ್ಜುನ ದೂರ ಯುದ್ಧದಿಂದ ಹಿಂದಿರುಗಿ ಈ ಸುದ್ದಿ ಕೇಳುತ್ತಿದ್ದಾನೆ. ಅವನ ಕಣ್ಣುಗಳಲ್ಲಿ ಕಣ್ಣೀರಿಲ್ಲ. ಆದರೆ ಒಳಗೊಂದು ಮಹಾ ಅಗ್ನಿ ಏಳುತ್ತದೆ. ನನ್ನ ಮಗನನ್ನು ಅನ್ಯಾಯದಿಂದ ಕೊಂದು ಹೋದ ಶತ್ರುಗಳು ನಾಳೆ ಸೂರ್ಯ ಅಸ್ತಮಿಸುವ ಮೊದಲು ಕರ್ಣನ ಮಗನನ್ನು ಹೊಡೆದುರುಳಿಸುವೆನು ಎಂದು ಪ್ರತಿಜ್ಞೆ ಮಾಡುತ್ತಾನೆ. ಅಭಿಮನ್ಯುವಿನ ಕಥೆ ಕೇವಲ ಮರಣಕಥೆಯಲ್ಲ. ಇದು ಧೈರ್ಯ, ಡೋಣ, ತ್ಯಾಗ, ನಿಷ್ಠೆ, ಶೌರ್ಯ ಈ ಎಲ್ಲ ಗುಣಗಳನ್ನು ಸಾರುವ ಒಂದು ವೀರಗಾಥೆ. ಅವನ ಜೀವನ ಚಿಕ್ಕದು, ಆದರೆ ಅವನ ಕಾರ್ಯ ಮಹಾಕಾವ್ಯ. ಅವನು ನಮಗೆ ಕಲಿಸಿದ ಪಾಠಗಳು: ಧರ್ಮಕ್ಕಾಗಿ ಪ್ರಾಣ ಅರ್ಪಿಸುವುದು ಯೋಧನ ಮಹಿಮೆ. ವಯಸ್ಸು ಶೌರ್ಯಕ್ಕೆ ಅಡ್ಡಿಯಿಲ್ಲ. ಅನ್ಯಾಯದ ಎದುರು ನಿಲ್ಲುವುದು ಯಾವಾಗಲೂ ಸತ್ಯ. ಸಾವು ಅರ್ಥವಿಲ್ಲದ ಗುರಿಗಾಗಿ, ಬದುಕು ಅರ್ಥಪೂರ್ಣ ಧರ್ಮಕ್ಕಾಗಿ. ಅಭಿಮನ್ಯುವಿನ ಹೆಸರು ಇಂದಿಗೂ ಕೇಳಿದರೆ ಹೃದಯದಲ್ಲಿ ಒಮ್ಮೆಲೆ ಯೌವನ, ಶೌರ್ಯ, ತ್ಯಾಗ ಜಾಗೃತವಾಗುತ್ತವೆ.